ಕನ್ನಡ ಸಂಧಿಗಳ ಬಗ್ಗೆ ವಿವರಣೆ. ಕನ್ನಡ ಸಂಧಿಗಳು ಒಟ್ಟು ಮೂರು ವಿಧಗಳು. ಒಂದನೆಯದು ಲೋಪಸಂಧಿ, ಎರಡು ಆಗಮ ಸಂಧಿ, ಮೂರು ಆದೇಶ ಸಂಧಿ. ಮೊದಲಿಗೆ ಲೋಪಸಂಧಿ ಎಂದರೇನು ಎಂದು ನೋಡೋಣ. ಸಂಧಿ ಕಾರ್ಯ ನಡೆಯುವಾಗ ಪೂರ್ವ ಪದದ ಕೊನೆಯಲ್ಲಿರುವ ಸ್ವರ ಅಕ್ಷರವು ಬಿಟ್ಟು ಹೋಗುವುದಕ್ಕೆ ಲೋಪಸಂಧಿ ಎನ್ನುವರು. ಉದಾಹರಣೆಗೆ ಪೂರ್ವ ಪದ, ಉತ್ತರ ಪದ, ಸಂಧಿ ಪದ. ಉದಾಹರಣೆ ಪದ ನಾವು ಪ್ಲಸ್ ಎಲ್ಲ, ನಾವೆಲ್ಲ, ಊಕಾರ ಲೋಪ. ಬೇರೆ ಪ್ಲಸ್ ಒಂದು, ಬೇರೊಂದು, ಏಕಾರ ಲೋಪ. ಕನ್ನಡ ಸಂಧಿಗಳಲ್ಲಿ ಲೋಪಸಂಧಿಯು ಸಂಧಿ ಕಾರ್ಯ ನಡೆದಾಗ ಪೂರ್ವ ಪದದ ಕೊನೆಯಲ್ಲಿರುವ ಸ್ವರವು ಬಿಟ್ಟು ಹೋಗುವುದನ್ನು ನಾವು ಕಾಣಬಹುದು. ಮತ್ತಷ್ಟು ಉದಾಹರಣೆಗಳು ಲೋಪಸಂಧಿಗೆ. ಮಾತು ಪ್ಲಸ್ ಇಲ್ಲ, ಮಾತಿಲ್ಲ, ಇಲ್ಲಿ ಊಕಾರ ಲೋಪ ಆಗಿದೆ. ಮಾಡು ಪ್ಲಸ್ ಇಸು, ಮಾಡಿಸು, ಊಕಾರ ಲೋಪ. ಬೇರೆ ಪ್ಲಸ್ ಒಂದು, ಬೇರೊಂದು, ಏಕಾರ ಲೋಪ. ಊರು ಪ್ಲಸ್ ಊರು, ಊರೂರು, ಊಕಾರ ಲೋಪ. ಬಲ್ಲೆನು ಪ್ಲಸ್ ಎಂದು, ಬಲ್ಲೆನೆಂದು, ಊಕಾರ ಲೋಪ. ಇನ್ನು ಕನ್ನಡ ಸಂಧಿಗಳಲ್ಲಿ ಎರಡನೆಯ ಸಂಧಿಯನ್ನು ನೋಡೋಣ. ಕನ್ನಡ ಸಂಧಿಗಳಲ್ಲಿ ಮೂರು ವಿಧಗಳು. ಒಂದನೆಯದು ಲೋಪಸಂಧಿ, ಎರಡನೆಯದು ಆಗಮ ಸಂಧಿ, ಮೂರನೆಯದು ಆದೇಶ ಸಂಧಿ. ಈಗ ಆಗಮ ಸಂಧಿಯ ಬಗ್ಗೆ ತಿಳಿದುಕೊಳ್ಳೋಣ. ಸ್ವರದ ಮುಂದೆ ಸ್ವರವು ಬಂದಾಗ ಲೋಪಸಂಧಿ ಮಾಡಿದರೆ ಅರ್ಥವು ಕೆಡುವಂತಿದ್ದಲ್ಲಿ ಆ ಎರಡೂ ಸ್ವರಗಳ ಮಧ್ಯದಲ್ಲಿ ಯಾಕಾರವನ್ನು ಅಥವಾ ವಾಕಾರವನ್ನು ಹೊಸದಾಗಿ ಸೇರಿಸಿ ಹೇಳುತ್ತೇವೆ. ಇದನ್ನು ಆಗಮ ಸಂಧಿ ಎನ್ನುವರು. ಸ್ವರದ ಮುಂದೆ ಸ್ವರವು ಬಂದಾಗ ಅರ್ಥವು ಕೆಡುವಂತಿದ್ದಲ್ಲಿ ಆ ಎರಡೂ ಸ್ವರಗಳ ಮಧ್ಯದಲ್ಲಿ ಯಾಕಾರವನ್ನು ಅಥವಾ ವಾಕಾರವನ್ನು ಸೇರಿಸಿ ಹೊಸದಾಗಿ ಸೇರಿಸಿ ಹೇಳುವುದಕ್ಕೆ ಆಗಮ ಸಂಧಿ ಎನ್ನುತ್ತೇವೆ. ಉದಾಹರಣೆಗೆ ಗಿರಿ ಪ್ಲಸ್ ಅನ್ನು, ಗಿರಿಯನ್ನು, ಯಕಾರಾಗಮ ಸಂಧಿ. ಗುರು ಪ್ಲಸ್ ಅನ್ನು, ಗುರುವನ್ನು, ವಕಾರಾಗಮ ಸಂಧಿ. ಹಣ ಪ್ಲಸ್ ಅನ್ನು, ಹಣವನ್ನು, ವಕಾರಾಗಮ ಸಂಧಿ. ಈಗ ಆಗಮ ಸಂಧಿಗೆ ಮತ್ತಷ್ಟು ಉದಾಹರಣೆಗಳನ್ನು ನೋಡೋಣ. ಮನೆ ಪ್ಲಸ್ ಅನ್ನು, ಮನೆಯನ್ನು, ಯಕಾರಾಗಮ ಸಂಧಿ. ಹಸು ಪ್ಲಸ್ ಅನ್ನು, ಹಸುವನ್ನು, ವಕಾರಾಗಮ ಸಂಧಿ. ಮಗು ಪ್ಲಸ್ ಅನ್ನು, ಮಗುವನ್ನು, ವಕಾರಾಗಮ ಸಂಧಿ.
ಗೋವು ಪ್ಲಸ್ ಅನ್ನು ಗೋವನ್ನು ವಕಾರಾಗಮ ಸಂಧಿ. ಶಾಲೆ ಪ್ಲಸ್ ಅನ್ನು ಶಾಲೆಯನ್ನು ವಕಾರಾಗಮ ಸಂಧಿ. ಈಗ ಕನ್ನಡ ಸಂಧಿಗಳಲ್ಲಿ ಮೂರನೇ ಸಂಧಿಯಾದ ಆದೇಶ ಸಂಧಿಯ ಬಗ್ಗೆ ತಿಳಿದುಕೊಳ್ಳೋಣ. ಕನ್ನಡ ಸಂಧಿಗಳಲ್ಲಿ ಮೂರು ವಿಧ. ಒಂದನೆಯದು ಲೋಪಸಂಧಿ, ಎರಡನೆಯದು ಆಗಮ ಸಂಧಿ, ಮೂರನೆಯದು ಆದೇಶ ಸಂಧಿ. ಆದೇಶ ಸಂಧಿ ಎಂದರೆ ಸಂಧಿ ಕ್ರಿಯೆ ಆಗುವಾಗ ಉತ್ತರ ಪದದ ಆದಿಯಲ್ಲಿರುವ ಕ ತ ಪ ವ್ಯಂಜನಗಳಿಗೆ ಗ ದ ಬ ವ್ಯಂಜನಗಳು ಬಂದು ಸೇರುವುದಕ್ಕೆ ಆದೇಶ ಸಂಧಿ ಎಂದು ಕರೆಯುತ್ತೇವೆ. ಪೂರ್ವಪದ ಪ್ಲಸ್ ಉತ್ತರ ಪದ ಸೇರಿದ್ರೆ ಸಂಧಿ ಪದ ಆಗುತ್ತದೆ. ಬೆಟ್ಟ ಪ್ಲಸ್ ತಾವರೆ ಬೆಟ್ಟದಾವರೆ. ಇಲ್ಲಿ ತಾಕಾರಕ್ಕೆ ದಾಕಾರ ಆದೇಶವಾಗಿದೆ. ಹುಲ್ಲು ಪ್ಲಸ್ ಕಾವಲು ಹುಲ್ಲುಗಾವಲು, ಗಕಾರಕ್ಕೆ ಕಕಾರ ಆದೇಶವಾಗಿದೆ. ಮೈ ಪ್ಲಸ್ ತೊಳೆ ಮೈದೊಳೆ, ದಕಾರಕ್ಕೆ ತಕಾರ ಆದೇಶವಾಗಿದೆ. ಆದೇಶ ಸಂಧಿ ಎಂದರೆ ಸಂಧಿ ಕ್ರಿಯೆ ಆಗುವಾಗ ಉತ್ತರ ಪದದ ಆದಿಯಲ್ಲಿರುವ ಕ ತ ಪ ವ್ಯಂಜನಗಳಿಗೆ ಕ ತ ಬ ವ್ಯಂಜನಗಳಿಗೆ ಗ ದ ಬ ವ್ಯಂಜನಗಳು ಆದೇಶವಾಗಿ ಬರುವುದು. ಮತ್ತಷ್ಟು ಉದಾಹರಣೆಗಳು: ಕಣ್ ಪ್ಲಸ್ ಪಣಿ ಕಂಬನಿ, ಪಕಾರಕ್ಕೆ ಬಾಕಾರ ಆದೇಶ. ಹಳ ಪ್ಲಸ್ ಕನ್ನಡ ಹಳಗನ್ನಡ, ಕಕಾರಕ್ಕೆ ಗಕಾರ ಆದೇಶ. ಬಾಯ್ ಪ್ಲಸ್ ತೆರೆ ಬಾಯ್ದೆರೆ, ತಕಾರಕ್ಕೆ ದಾಕಾರ ಆದೇಶ. ಚಳಿ ಪ್ಲಸ್ ಕಾಲ ಚಳಿಗಾಲ, ಕಕಾರಕ್ಕೆ ಗಕಾರ ಆದೇಶ. ಎಲೆ ಪ್ಲಸ್ ಕರು ಎಲೆಗರು, ಕಕಾರಕ್ಕೆ ಗಕಾರ ಆದೇಶವಾಗಿದೆ. ಈ ರೀತಿಯಾಗಿ ಕನ್ನಡ ಸಂಧಿಗಳನ್ನು ನಾವು ನೋಡಬಹುದು. ವಿಡಿಯೋ ಇಷ್ಟ ಆಗಿದ್ರೆ ತಪ್ಪದೇ ಒಂದು ಲೈಕನ್ನು ಕೊಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.